ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK dyavagond. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಕೊಡೇಕಲ್ನಲ್ಲಿ ನಡೆದ ತೆರಬಂಡಿ ಸ್ಪರ್ಧೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋಯಲ್ಲಿ ಸ್ಕಿಪ್ ಮಾಡಬೇಡ್ರಿ. ಅಲ್ಲಿ ಯಾವ್ಯಾವ ಎತ್ತುಗಳು ಬಂದಿದ್ದವು, ಎಷ್ಟು ಜೋಡಿ ಎತ್ತುಗಳು ಬಂದಿದ್ದವು, ಯಾವ ಫಸ್ಟ್ ಬಹುಮಾನ ಯಾವ ಹೊಡೆದು, ಎರಡನೇದು ಯಾವ ಹೊಡೆದು, ಮೂರನೇದು ಯಾವ ಹೊಡೆದು, ನಾಲ್ಕನೇದು ಯಾವ ಹೊಡೆದು ಎಲ್ಲ ಮಾಹಿತಿ ಕೊಡ್ತೀನಿ. ಇಲ್ಲಿ ಒಟ್ಟಾರೆಯಾಗಿ ಎಷ್ಟು ಬಹುಮಾನಗಳಿದ್ವಪ್ಪ ಅಂದ್ರೆ 12 ಬಹುಮಾನಗಳಿದ್ದವು. 12 ಬಹುಮಾನಗಳು ಯಾವ್ಯಾವ ಹೊಡೆದು, ಎಷ್ಟು ಜೋಡಿ ಎತ್ತುಗಳು ಅಲ್ಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದು ಎಲ್ಲ ಮಾಹಿತಿ ಕೊಡ್ತೀವಿ. ಆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ PK dyavagond YouTube ಚಾನಲನ್ನು ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ತೆರಬಂಡಿಯ ಬಗ್ಗೆ ಮಾಹಿತಿ ಕೊಡ್ತಾನಲ್ಲ, ಇದೆ ನೋಡ್ರಿ ತೆರಬಂಡಿ ಗಾಡಿ, ಬರೋಬ್ಬರಿ 10 ಕ್ವಿಂಟಲ್ ಗಾಡಿ. ಇದು ನೋಡ್ರಿ ಯಾವ ರೀತಿ ಅಂತ ಎರಡು ಗಾಲಿ ಬಂದ್ ಮಾಡಿ ಎತ್ತುಗಳು ಎರಡು ಎತ್ತುಗಳು ಕಟ್ಟಿ ಜಗ್ಗಿಸ್ತಾರ. ಇಲ್ಲಿ ನೋಡ್ಬೋದು, ಇವೆರಡು ಎತ್ತುಗಳು ಮೊದಲಿಗೆ ಕಟ್ಟಿದ ಎತ್ತುಗಳಿವು, ಪೂಜೆಗೆ ಅಂತೇಳಿ ಕಟ್ಟಿದ ಎತ್ತುಗಳಿವು. ಯಾವ ರೀತಿ ಹೊಂಟು ನೋಡ್ರಿ ಎತ್ತುಗಳು, ನೋಡ್ಬೋದು ಯಾವ ರೀತಿ ಹೊಂಟು ಎತ್ತುಗಳು ಅಂತ. ಮೊದಲನೇ ಬಹುಮಾನ ಪಡೆದುಕೊಂಡ ಎತ್ತುಗಳು ಈಗ ಬರ್ತವೆ ನೋಡ್ರಿ. ಇದೇ ನೋಡ್ರಿ HF deluxe ಗೆದ್ದುಕೊಂಡ ಎತ್ತು ಬಬಲಾದಿ ಭೀಮಾ. ಬಬಲಾದಿ ಭೀಮಾ ಮತ್ತು ಮಾತ್ಪಳ್ಳಿ ಸಲಗ ಎರಡೂ ಜೊತೆಗೂಡಿ ಮೊದಲನೇ ಬಹುಮಾನ ಪಡೆದುಕೊಂಡು.
ಭೀಮಾ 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 ಭೀಮಾ. ಯಾವ್ದು ಎತ್ತದ?
ಮಂಜಲಾಪುರ.
ಹೆಸರು?
ಸೂರಿ.
ಸೂರಿ, ಮಂಜಲಾಪುರ್ ಸೂರಿ. ಎತ್ತು ತಲಿನ ಹಾಕ್ತಾರ ನೀವು? ಓ ಸೂರ ಮುತ್ತ ಸಾಕಸಾಕು. ಕಾಲ ಐತಿ. ಯಾವ್ದು ಅನ್ನತ್ತ?
ಜರ್ಸಿ ಆಗಲ್ಲ, ಜರ್ಸಿ ಆಗಲ್ಲ, ಜರ್ಸಿ ಆಗಲ್ಲ, ಜರ್ಸಿ.
ಯಾವ್ದು ನೋಡ್ರಿ ಇದು? ಹೆಸರು? ಹೆಸರು ಮುತ್ತಪ್ಪ. ಯಾವ್ದು ನೋಡ್ರಿ? ಯಾಕ ಗವನಿ? ಆ ಶಾಟ್ ಒಬ್ಬ ಮುತ್ತೆ ಬರ್ತ ಮುತ್ತಿಲ್ಲ. ಡಬ್ಬಿ ಹಾಕು ಅಣ್ಣ, ಡಬ್ಬಿ. ಅಣ್ಣ ಯಾವ್ರು? ಬೇರೆ ಯಾವ ರೂಪಾಯಿ? ಏ ಅಣ್ಣ,
ಬಬಲಾದಿ.
ಬಬ್ಲಾದೀವಪ್ಪ. ಯಾವ್ದು ಅಣ್ಣ, ಯಾವ್ದು?
ಯಾವ್ರ ಅತ್ತ? ಓ
ಮುತ್ತಪ್ಪ.
ಯಾವ್ರ?
ಜೋಣ ಬೈ.
ಹೆಸರು?
ಹೆಸರು ಮುತ್ತವ ಮಾಲಕ್ ಅಲ್ಲಿ ಅಂತ.
ಇಲ್ಲ, ಓ ಎತ್ತಿನ ಹೆಸರು?
ಎತ್ತಿನ ಹೆಸರು ನಮ್ಗೆ ಗೊತ್ತಿಲ್ಲ ರಾಮ.
ಬೈ ಯಾವ್ರದನ ಆತ? ಮತ್ಪಳ್ಳಿ. ಹೆಸರು?
ಅರ್ಜುನ.
ಅರ್ಜುನ್.
ಹಾ.
ವಡ್ಡೆ ವಡ್ಡೆ. ರಾಮ ರಾಮ ರಾಮ. ಕುರ್ಕುಂದಿ ಜೋಡಿ ಸಿಮ್ಮಡಿ ಅದಣ್ಣ ಎತ್ತು ತಗೊಂಡ್ರದ ಎಷ್ಟು ಅಣ್ಣ? ಎರಡೂವರೆ.
ಗೌಡ್ರೆ, ಓ ಗೌಡ್ರೆ, ಬರ್ರಿ.
ಅರಣ್ಯ ಅರಣ್ಯ. ಇವ ನೋಡ್ರಿ ತಿಂಡಿ ಊರುಗಳು ಗಾಡಿ ಕಟ್ಟಿದ ತಕ್ಷಣ ಗುಡ್ಡದಾಗ ಎಳ್ಕೊಂಡು ಹೋಗಿದ್ದು ನೋಡ್ರಿ. ಜನರ ಮಾತುಗಳು ಹೆಂಗಂತ ಏನು
ನೋಡು ಮತ್ತೆ.
ಒಬ್ಬನೇ ಒಂದು
ಅವ್ರ ಕಡೆ ಮುರ್ಕೊಂಡ್ರೆ ಹಿಡಿತೀನಿ, ನನ್ನ ಕಡೆ ಮುರ್ಕೊಂಬಂದ್ರೆ ಯಾರು ಹಿಡಿತಾರೆ?
ಕೊಡೇಕಲ್ನಲ್ಲಿ ನಡೆದ ತೆರಬಂಡಿ ಸ್ಪರ್ಧೆಯಲ್ಲಿ ಬರೋಬ್ಬರಿ ರಾತ್ರಿ 11 ಗಂಟೆ ತನಕ ಸ್ಪರ್ಧೆ ನಡೆದಿತ್ತು. ಇವೇ ಲಾಸ್ಟಿಗೆ ಕಟ್ಟಿದ ಎತ್ತುಗಳು. ರಾತ್ರಿ 11ರ ತನಕ ನಡೆದವಂದ್ರೆ ನೀವೇ ಊಹೆ ಮಾಡಿಕೊಳ್ಳಿ ಎಷ್ಟು ಜೋಡಿ ಎತ್ತುಗಳಿದ್ವು ಅಂತ. ತೆರಬಂಡಿಲಿಗೆ ಮುಕ್ತಾಯವಾಯಿತು.
ಕೊಡೇಕಲ್ನಲ್ಲಿ ತೆರಬಂಡಿ ಮುಗಿಬೇಕಾದ್ರೆ ರಾತ್ರಿ 11 ಗಂಟೆ ಸಮಯ ಆಗಿತ್ತು. ಅಲ್ಲಿ ತನಕ ಸಹ ಎತ್ತುಗಳು ಕಟ್ಟಿದ್ದರು. ಒಟ್ಟು 38 ಜೋಡು ಎತ್ತುಗಳಿದ್ದವು. ಅದರಲ್ಲಿ 12 ಜೋಡು ಪ್ರೈಸ್ ಹೊಡೆದು, ಇನ್ನೂ ಹಲವಾರು ಎತ್ತುಗಳು ಪ್ರಯತ್ನ ಪಟ್ಟು ಆದರೆ ಆಗಲಿಲ್ಲ. ಈ ವಿಡಿಯೋ ನಿಮಗೆ ಹೆಂಗನಿಸ್ತು ಎಂಬುದನ್ನು ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ PK dyavagond YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.